ರಿಲೀಸ್ ಆಗಿದೆ, ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ ಪ್ರೇಕ್ಷಕರಿಂದ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಖುಷಿ ಆಗ್ತಾ ಇದೆ, ಯಾಕೆಂದರೆ ಒಂದು ಹೊಸ ಪ್ರಯತ್ನ ಮಾಡಿದ್ವಿ. ಸೊ ಅದನ್ನು ಜನ ಎಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ತುಂಬ ಖುಷಿಯಾಗಿದೆ. ಇವಾಗ ಎಲ್ಲರೂ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೌಂಡ್ ಆಗಲಿ, ವಿಜುವಲ್ ಎಫೆಕ್ಟ್ ಆಗಲಿ ಅಥವಾ ಕ್ಲೈಮ್ಯಾಕ್ಸ್ ಆಗಲಿ ಎಲ್ಲರಿಗೂ ಇಷ್ಟ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ.
ಕೆಲವರೆಲ್ಲ ಎರಡೆರಡು ಸಲ ನೋಡ್ಬೇಕು, ಅವಾಗ ಅರ್ಥ ಆಗುತ್ತೆ ಅಂತ ಇದ್ದಾರೆ. ಸೊ ಅದ್ರ
ಖಂಡಿತ ಎರಡಲ್ಲ ಮೂರು ಸಲ ನೋಡಿ. ಆ, ಆ- ಆ ರೀತಿ ಸ್ಟೋರಿ ನರೇಶನು ಹಾಗೇ ಇದೆ. ಸೊ ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಎರಡು ಸಲ ದಯವಿಟ್ಟು ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ. ಯಾ.
ಸರ್, ಅಟ್ the ಎಂಡಲ್ಲಿ ಕನ್ಕ್ಲೂಷನ್ ಸಿಕ್ಕಿಲ್ಲ, ತುಂಬಾ ಕನ್ಫ್ಯೂಷನ್ ಅಲ್ಲಿ ಹೋದ್ರು.
ಹ್ಞೂ
ಪಾರ್ಟ್ ಟೂ ಅಲ್ಲಿ ಮೇ ಬಿ ಕನ್ಕ್ಲೂಷನ್ ಸಿಗುತ್ತಾ ಅನ್ಕೊಂಡು ಹೋದ್ರು ಒಂದಷ್ಟು ರಿವ್ಯೂಸ್. ಏನ್ ಹೇಳ್ತಾರೆ ಅದಕ್ಕೆ ಅಂತ?
ಅದಕ್ಕೆ ಪಾರ್ಟ್ ಟೂನೇ ನೋಡ್ಬೇಕು ನೀವು. ಹೌದು.
ಪಾರ್ಟ್ ಟು ಪ್ಲಾನ್ ಆಗಿದೆಯಾ ಫಸ್ಟ್ ಅಥವಾ ಸ್ಕ್ರಿಪ್ಟಿಂಗ್ ಲೆವೆಲ್ ಅಲ್ಲಿ ಇದೆಯಾ ಹೇಗೆ?
ಅದನ್ನು ಡೈರೆಕ್ಟರ್ ಕೇಳ್ಬೇಕು ನೀವು.
ನೀವೇ ಹೆಸರು ಹೇಳೋದು.
ಆ, ಅದನ್ನು ಅವ್ರನ್ನೇ ಕೇಳಬೇಕು. ಹೌದು, ಹಾಗೆ.
ಅಷ್ಟೇನಾ?
ಹ್ಞೂ.
ಹ್ಞೂ, ಎಲ್ರಿಗೂ ನಮಸ್ತೆ. ಆ, ಖುಷಿ ಎಲ್ರಿಗೂ ಆಗುತ್ತೆ ಸಿನಿಮಾ ಮಾಡಿದವ್ರಿಗೆ. ನಂದೊಂದು ಕಲ್ಪನೆ ಏನಿತ್ತು ಅದನ್ನು ಸಿನಿಮಾ ಮಾಡಿದ್ದೀನಿ. ಈಗ ಜನ ಏನು ಹೇಳ್ತಾರೆ, ಸಿನಿಮಾ ನೋಡಿ ನಾಲ್ಕು ಜನ ಮಧ್ಯೆ ಏನು ಹೇಳ್ತಾರೆ ಅದೇ ಮುಖ್ಯ. ಸೊ ಈಗ ಸಿನಿಮಾ ನೋಡಿದವರು ಸಿನಿಮಾ ಇಷ್ಟ ಆಗಿದೆ ಅಂದರೆ ಖಂಡಿತ ನಾಲ್ಕು ಜನ ಕೇಳಿ ಎಲ್ಲರೂ ಬಂದು ಸಿನಿಮಾ ನೋಡಲಿ. ಒಂದು ಹೊಸ ಕಾನ್ಸೆಪ್ಟ್ ಒಂದು ಹೊಸ ಕಾನ್ಸೆಪ್ಟ್ ಮಾಡಿದ್ದೀನಿ ನೋಡಿ, ಇಷ್ಟ ಆದರೆ ಮಾತ್ರ ಬೇರೆ ಎಲ್ಲರಿಗೂ ಹೇಳಿ ಸಿನಿಮಾ ನೋಡೋದಕ್ಕೆ ಹೇಳಿ ಅಷ್ಟೇ.
ಸರ್, ನಿಜವಾಗ್ಲೂ ಈ ರೀತಿ ಇರುತ್ತಾ ಅಂದ್ರೆ ಆಗತ್ತಾ ನಿಜವಾಗ್ಲೂ?
ಇದೆ ಇದೆ ಮೇಡಮ್, ಖಂಡಿತ ಇದೆ ಮೇಡಮ್. ತುಂಬ ಜಾಗಗಳಿದ್ದಾವೆ ನಮ್ಮ ಇಂಡಿಯಾದಲ್ಲೇ, ತುಂಬ ಜಾಗ ಇದೆ, ಕರ್ನಾಟಕದಲ್ಲೇ ಇದೆ ಆ ರೀತಿ ಒಂದು ಕತೆ. ಅದಕ್ಕೆ
ಸೌಂಡ್ ಎಫೆಕ್ಟ್ ಮತ್ತೆ ಕ್ಯಾಮ್ರಾ ವರ್ಕ್ ಬಗ್ಗೆ ತುಂಬಾ ಹೊಗಳ್ತಾ ಇದ್ರು, ಸಖತ್ತಾಗಿದೆ, ಒಂದು ಇಂಡಸ್ಟ್ರಿಗೆ ಒಳ್ಳೆ ಕ್ಯಾಮ್ರಾಮನ್ ಅಂತ ಹೇಳ್ತಿದ್ರು.
ಹೌದು ಮೇಡಮ್, ಹೌದು. ಆ, ರಾಜು ಅಂತ ರಾಜು ಅಂತ ನನ್ನ ಫ್ರೆಂಡು ಇಲ್ಲೇ ಇದ್ದಾನೆ.
ಹೇಗೆ ಇದನ್ನೆಲ್ಲ ಮಾಡಿದ್ರಿ ಅಂತ?
ಸೊ ಕ್ಯಾಮ್ರಾ ಬಗ್ಗೆ, ಮ್ಯೂಸಿಕ್ ಬಗ್ಗೆ ಖಂಡಿತ ಹೊಗಳುತ್ತಾರೆ ಅಂತ ನಾನು ಮುಂಚೆನೇ ಹೇಳಿದ್ದೆ.
ಹಾ,
ಸೊ ಅದೆಲ್ಲ ಪ್ರತಿಯೊಬ್ಬರು ಮಾತಾಡಿ ಮಾತಾಡ್ತಾರೆ. ಇನ್ಮೇಲೆ ಇನ್ನಿದ್ರು ಏನಿದ್ರು ರಾಜು ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಬಗ್ಗೆನೇ ಮಾತಾಡೋದು, ನನ್ನ ಬಗ್ಗೆ ಇನ್ಯಾರು ಮಾತಾಡಲ್ಲ. ಕತೆ ಎಲ್ಲರಿಗೂ ಗೊತ್ತಾಗೋಯ್ತಲ್ಲ.
ಗೊತ್ತಾಗುತ್ತೆ.
ಹಾಂ ಸರ್, ಇನ್ನು ನಮ್ಮ ರೈಟ್ರು. ಸೊ ಇನ್ನು ಡೈಲಾಗ್ ಬಗ್ಗೆ ಇವರು ತುಂಬ ಚೆನ್ನಾಗಿ ಹೇಳ್ತಾರೆ.
ಮುಂದೆ ಬನ್ನಿ ಸರ್.
ಹಾಂ ಬನ್ನಿ.
ಅದೇ ಹೊಸ ಥರ ಸಿನಿಮಾ ಮಾಡಬೇಕು ಆ್ಯಂಡ್ ಸಿನಿಮಾನೇ ನಮ್ಮ ಕನಸು, ನಮ್ಮದು ಡೆಸ್ಟಿನಿ ಕೂಡ ಅಂತ ಅಂದ್ಕೊಂಡು ಶೋ ಕಟ್ಕೊಂಡಿರೋ ತಂಡ ಇದು. ಅದೇ ರೀತಿ ಒಂದು ಹೊಸ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಹೊಸ ಸಿನಿಮಾ ಮಾಡೋದು, ಕತೆ ಮಾಡೋದು ಮುಖ್ಯ ಅಲ್ಲ, ಅದು ಜನಕ್ಕೆ ಎಷ್ಟು ಕನೆಕ್ಟ್ ಆಗುತ್ತೆ, ಜನ ಅದ್ರ ಬಗ್ಗೆ ಏನಂತಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬಟ್ ಇವತ್ತು ಆ ಆ ಒಂದು ಖುಷಿ ಇದೆ ನಮಗೆ, ಯಾಕಂದರೆ ಜನ ತುಂಬ ಒಳ್ಳೆ ರೀತಿಯಿಂದ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತುಂಬ ಸಂತೋಷ ಇದೆ. ಆ್ಯಂಡ್ ಜನರ ಹತ್ರ ಮತ್ತೊಮ್ಮೆ ಅದನ್ನೇ ಕೇಳ್ಕೊತೀನಿ, ನಿಮ್ಗೆ ಏನು ಖುಷಿ ಕೊಟ್ಟಿದೆ, ನೀವೇನು ಒಂದು ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಿದ್ದೀರಾ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಹೇಳಿ, ಅವ್ರಿಗೂ ಸಿನಿಮಾ ನೋಡೋಕ್ಕೆ ಹೇಳಿ.
ಡೈರೆಕ್ಟರ್ ಸರ್, ಸರ್ಪ್ರೈಸ್ ಎಲಿಮೆಂಟ್ ಅಂದ್ರೆ ವಿಜಯಲಕ್ಷ್ಮಿ ಅವ್ರು ಆಕ್ಟ್ ಮಾಡಿರೋದು.
ಹೌದು ಸರ್,
ಸೊ ಅಂದ್ರೆ ಅದನ್ನ ಹೇಳಿರ್ಲಿಲ್ಲ ಇದುವರೆಗೂ ತಂಡ.
ಹೌದು ಸರ್,
ಅವ್ರನ್ನ ಯೂಸ್ ಮಾಡ್ಕೋ, ಅಂದ್ರೆ ಪ್ರಮೋಷನ್ಸ್ ಯೂಸ್ ಮಾಡ್ಕೊಂಡು ನಿಮ್ ಟೀಮ್ ಸ್ವಲ್ಪ ಹೆಲ್ಪ್ ಆಗಿರೋದ ಅಂತ.
ಖಂಡಿತ ಆಗಿರೋ ಸರ್. ಅವರು ಸ್ವಲ್ಪ ಬೇರೆ ರೀತಿ ಇದ್ದರು, ಯೂಸ್ ಮಾಡ್ಕೊಳಕ್ಕಾಗಲಿಲ್ಲ ಪ್ರಮೋಷನ್ಗೆ. ಸೊ ಆಮೇಲೆ ನಾವು ಈಗ ಸಡನ್ನಾಗಿ ಒಂದು ಪ್ರಮೋಷನ್ ಪ್ಲ್ಯಾನ್ ಮಾಡಿದ್ವಲ್ಲ, ಸೊ ಹಂಗಾಗಿ ಮಾಡ್ಕೊಳಕ್ಕಾಗಲಿಲ್ಲ ಸರ್. ಒಂದು ಸರ್ಪ್ರೈಸಾಗೇ ಇರಲಿ ಅಂತ ಹಂಗೆ ಬಿಟ್ವು ನಾವು ಅದು.
ಇವಾಗಾದ್ರೂ ಏನಾದ್ರು ಪ್ರೆಸೆಂಟ್ ಇರೋದು ಹೇಳಿ.
ಖಂಡಿತ ಮಾತಾಡಿಸ್ತೀವಿ ಸರ್, ಮಾತಾಡಿಸ್ತೀವಿ.
ಸರ್, ಹೀರೋಯಿನ್ ಗೈರು ಹಾಜರಿ ಇವತ್ತು ಕಾಡ್ತಾ ಇದೆ.
ಹೌದು, ಅವರು ಕಾರಣಾಂತರದಿಂದ ಬರೋಕ್ಕಾಗಿಲ್ಲ.
ಕಾಡ್
ಸೊ ಅವ್ರು ಫಾರಿನಲ್ಲಿ ಇದ್ದಾರೆ. ಸೊ ಎಲ್ಲ ಅಪ್ಡೇಟ್ಸ್ ಹೋಗ್ತಾ ಇರುತ್ತೆ ಅವ್ರಿಗೆ, ಪ್ರತಿಯೊಂದು ನೋಡ್ತಾ ಇರ್ತಾರೆ ಅವ್ರು. ಅಲ್ಲಿಂದಲೇ ವಿಶ್ ಮಾಡಿ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ.
ಅದೇ ಅವರ ಅಪ್ಡೇಟ್ ನಮಗೆ ಸಿಗ್ತಾ ಇಲ್ಲ ಅಷ್ಟೇ.
ಸಿಗುತ್ತೆ ಸರ್, ಸಿಗುತ್ತೆ, ಹೇಳ್ತೀನಿ ಎಲ್ಲರಿಗೂ.
ಇಲ್ಲ, ಕಾಡಲ್ಲೇ ಹುಡ್ಕೊಂಡ್ಬಿಟ್ರ ಅವರು.
ಓ ಈಗ ಹೌದು ಸರ್,
ಯಾಕಂದ್ರೆ ಕ್ಲಾರಿಟಿ ಸಿಕ್ಕಿಲ್ಲ ಎಂಡಲ್ಲಿ, ಅದಕ್ಕೋಸ್ಕರ.
ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ಇನ್ನೊಂದ್ಸಲ ಸಿನಿಮಾ ನೋಡ್ಬೇಕು ನೀವು. ಸೊ ನೋಡಿದ್ರೆ ಖಂಡಿತ ಕ್ಲಾರಿಟಿ ಸಿಗುತ್ತೆ.
ನೋಡ್ಬೇಕು.
ಈ ಸಿನಿಮಾದಲ್ಲೇ ಸಿಗುತ್ತೆ, ಪಾರ್ಟ್ ಟೂವರೆಗೂ ಕಾಯೋ ಅವಶ್ಯಕತೆನೇ ಇಲ್ಲ, ಈ ಸಿನಿಮಾದಲ್ಲೇ ಕ್ಲಾರಿಟಿ ಸಿಗುತ್ತೆ.
ಹೌದು ಹೌದು, ಖಂಡಿತ ಕನ್ಕ್ಲೂಷನ್ ಕೊಟ್ಟಿದ್ದೀವಿ.
ಇನ್ನೊಂದ್ಸಲ ನೋಡಿ ಸಿನಿಮಾನ ಖಂಡಿತ.
ಎಲ್ಲರೂ ಇನ್ನೊಂದ್ಸಲ ನೋಡ್ಬೇಕು.
ಸರ್, ಪಾರ್ಟ್ ಟು ಟೈಟಲ್ ಅದೇ ಅವತ್ತು ಹೇಳಿದ್ರಲ್ಲ, ಅದನ್ನೇ ಹೇಳ್ತೀರಾ?
ಹಾಂ ಸರ್, ಆಗ್ಬೋದು.
ಖಂಡಿತ ಸರ್.
ನೋಡಿ, ನಿಮಗೆಲ್ಲ ಇಷ್ಟ ಇದೆ ಅಂದ್ರೆ ಅದು ಅದೇ ಅಣ್ಣ. ಮತ್ತೆ ನೀವೆಲ್ಲ ನೋಡಿದ್ರಲ್ಲ, ನಿಮಗೆಲ್ಲ ಹೇಗೆ ಅನ್ನಿಸ್ತು?
ಇದು
ಮೀಡಿಯಾದವ್ರಿಗೆ ಏನು ಅನ್ನಿಸ್ತು ಈಗ?
ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಈಗ ನೀವು ರಿವ್ಯೂ ಕೊಡಬೇಕು, ಇವಾಗೆಲ್ಲ ನಿಮ್ಮ ಕೆಲಸ, ಇನ್ಮೇಲೆ ಜನಗಳು ತಪ್ಪಿಸೋದೆಲ್ಲ ನೀವು.
ಹಾ
ನಿಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ ದಯವಿಟ್ಟು ಮಾಡಿ, ಎಲ್ಲರನ್ನೂ ಕರೀರಿ ಥಿಯೇಟ್ರಿಗೆ, ನೋಡಲಿ ದಯವಿಟ್ಟು.
ಇದೊಂದು ಹೊಸ ರೀತಿ ಸಿನಿಮಾ ಅಂತ ಅನ್ಸುತ್ತು ಅಂತ ನಿಮಗೆಲ್ಲರಿಗೂ ಅನ್ಸಿದ್ರೆ ಖಂಡಿತ ನೀವು ಹೇಳಿ ನಾಲ್ಕು ಜನಕ್ಕೆ.
ಹೌದು.
ಯಾಕೆಂದರೆ ಈ ಥರ ಹೊಸ ಪ್ರಯತ್ನಗಳು ಬರಬೇಕೀಗ. ಸೊ ಅದಕ್ಕೆ ನೀವೇ ಹೆಲ್ಪ್ ಮಾಡ್ಬೇಕು ನಮಗೆ.
ಮಾಧ್ಯಮದವ್ರು ಎಷ್ಟು ಸಪೋರ್ಟ್ ಮಾಡ್ತೀರಾ ನಮ್ಗೆ ಅಷ್ಟು ಒಳ್ಳೇದು ಅಂತ ಅನಿಸುತ್ತೆ ನಮಗೆ.
ಹಾ.
ಅಂದರೆ ಚೆನ್ನಾಗಿದೆ.